ಇವತ್ತಿನ ವಿಡಿಯೋದಲ್ಲಿ ನಾವು ಕಷ್ಟಪಟ್ಟು ಮಾಡುವಂಥ ಕೆಲಸನ ತುಂಬಾ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋ ಅಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ kitchen tips ಕೂಡ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ಮೊದಲನೇ ಟಿಪ್ಪಲ್ಲಿ ಪೇಪರ್ನ ತಗೊಂಡಿದ್ದೀನಿ. ಪೇಪರಿಂದ ತುಂಬಾ ಸಿಂಪಲ್ ಆಗಿರುವಂಥ ಸ್ಟ್ಯಾಂಡನ್ನು ಹೇಗೆ ಮಾಡ್ಕೊಳ್ಳೋ ಅಂತ ನೋಡೋಣ. ನೋಡಿ, ನಾವು ತಗೊಳ್ಳುವಂಥ ಪೇಪರ್ ಸ್ವಲ್ಪ ತಿಕ್ಕಾಗಿರಬೇಕು. ಅದನ್ನು ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದೇ ಥರ ಲೆಫ್ಟ್ ಸೈಡಿಂದ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಎರಡು ಸೈಡು ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಹಾಗೆ ನಾವು ರಿವರ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ರಿವರ್ಸ್ ಆಗಿ ಇಟ್ಕೊಂಡು ಇಲ್ಲೂ ಸಹ ಈ ಥರ ಒಂದು ಫೋಲ್ಡ್ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಲೆಫ್ಟ್ ಸೈಡಲ್ಲಿ ಬಂದಿರುವಂಥ ಪೇಪರ್ನ ಮಧ್ಯೆಯಲ್ಲಿ ಈ ರೀತಿ ಇಟ್ಕೊಂಡು ರೈಟ್ ಸೈಡ್ ಬರೋ ಥರ ನಾವು ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಇದ್ರ ಕೊನೆಯಲ್ಲೂ ನಾವು ಒಂದು ಫೋಲ್ಡ್ ಮಾಡ್ಕೊಳ್ಳೋಣ. ಈ ತರ ನಾವು ಪೇಪರ್ನ 5 ಫೋಲ್ಡ್ ಮಾಡ್ಕೊಂಡ್ರೆ ಸಾಕು, ಮೊಬೈಲ್ ಸ್ಟ್ಯಾಂಡ್ ಈಸಿಯಾಗಿ ಸಿಗುತ್ತೆ ನಮಗೆ. ನೋಡಿ, ಇದ್ರ ಮೇಲೆ ಮೊಬೈಲ್ ಇಟ್ಟು ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಫಿಕ್ಸ್ ಆಗಿದೆ ಅಂತ. ಈ ತರ ಸಿಂಪಲ್ ಆಗಿರುವಂತ ಪೇಪರ್ ಇಂದ ಮಾಡಿರುವಂತ ಮೊಬೈಲ್ ಸ್ಟ್ಯಾಂಡ್ ನ ಮಾಡೋದಕ್ಕೆ ಅಂತ ನಮಗೆ ₹1 ಕೂಡ ಖರ್ಚಾಗೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ. ಮನೇಲಿ ಮಕ್ಳಿದಾರೆ ಅಂದ್ರೆ ರಿಮೋಟ್ ನ ಅವಾಗವಾಗ ಬೀಳಿಸ್ತಾ ಇರ್ತಾರೆ. ಕೆಲವೊಂದ್ಸಲ ಇದೆಲ್ಲ ಪೂರ್ತಿಯಾಗಿ ಒಡೆದೋಗಿ ಮತ್ತೆ ಹೊಸ ರಿಮೋಟ್ ನ ತಗೊಳ್ಳೋ ತರ ಆಗ್ಬಿಡುತ್ತೆ. ಇನ್ಮೇಲೆ ಈ ರೀತಿ ಆಗದಿರೋದಕ್ಕೋಸ್ಕರ ಈ ತರ ಫಾರ್ಮ್ ಶೀಟ್ ನ ಬಳಸ್ತಾ ಇದೀನಿ. ಕೆಲವೊಂದು ಎಲೆಕ್ಟ್ರಾನಿಕ್ ಐಟಮ್ಸ್ ತಗೊಂಡಾಗ ಸೇಫ್ಟಿಗೋಸ್ಕರ ಇದನ್ನ ಕೊಟ್ಟಿರ್ತಾರೆ. ಈ ರೀತಿ ಇರುವಂತ ಫಾರ್ಮ್ ಶೀಟ್ ನ ನಮ್ ರಿಮೋಟ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡ್ಕೊಂಡು ನಾವು ಅದನ್ನ ಕಟ್ ಮಾಡಿ ತಗೋಣ. ಈ ರೀತಿ ಪೂರ್ತಿಯಾಗಿ ಕಟ್ ಮಾಡಿ ತಗೊಂಡಾದ್ಮೇಲೆ ಇದನ್ನ ನಾವು ರಿಮೋಟ್ ಕೆಳಗಡೆ ಈ ರೀತಿ ಇಟ್ಕೊಂಡು ಇದು ಬಿಚ್ಕೊಳ್ದಿರೋದಕ್ಕೋಸ್ಕರ ಇಲ್ಲಿ ನಾವು ರಬ್ಬರ್ ಬ್ಯಾಂಡ್ ಹಾಕೋಣ. ನಾನು ಈ ತರ 3 ರಬ್ಬರ್ ಬ್ಯಾಂಡ್ ಹಾಕೊಂಡಿದ್ದೀನಿ. ಇವಾಗ ಈ ರಿಮೋಟ್ ನ ಕೆಳಗಡೆ ಎತ್ತಾಕೋದ್ರಿಂದ ರಿಮೋಟ್ಗೆ ಏನೂ ಆಗೋದಿಲ್ಲ. ಈ ಟಿಪ್ಸ್ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನೀವು ಸಹ ಟ್ರೈ ಮಾಡಿ ನೋಡಿ. ಮನೇಲಿ ಯೂಸ್ ಮಾಡದೇ ಇರುವಂತ ಕೆಲವೊಂದು ಪ್ಲಾಸ್ಟಿಕ್ ಇಂದ ಆಗಿರುವಂತ ಗ್ಲಾಸ್ ಇತ್ತು ಅಥವಾ ಬಾಕ್ಸ್ ಇತ್ತು ಅಂದಾಗ ಅದನ್ನ ನಾವು ರಿಯೂಸ್ ಮಾಡೋದಕ್ಕೋಸ್ಕರ ಅದರಲ್ಲಿ ಮನಿ ಪ್ಲಾಂಟ್ಸ್ ಎಲ್ಲ ಹಾಕಿರ್ತೀವಲ್ವಾ, ಈ ತರ ಮನಿ ಪ್ಲಾಂಟ್ಸ್ ನ ಡೈರೆಕ್ಟ್ ನಾವು ನೀರಲ್ಲಿ ಹಾಕಿಟ್ಟಾಗ ಪೂರ್ತಿಯಾಗಿ ಅದು ಮುಳುಗೋಗ್ತಿರುತ್ತೆ. ಅಷ್ಟೇ ಅಲ್ಲದೆ ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕಾಗಿ ಈ ತರ ವೈರ್ನ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಈ ವೈರ್ ಹಾರ್ಡ್ವೇರ್ ಶಾಪ್ ನಲ್ಲಿ ಸಿಗುತ್ತೆ. ಈ ವೈರ್ ತುಂಬಾನೇ ಫ್ಲೆಕ್ಸಿಬಲ್ ಆಗಿರೋದ್ರಿಂದ ನಮ್ಗೆ ಯಾವ ತರ ಬೇಕೋ ಆ ತರ ನಾವು ಇದನ್ನ ಈಸಿಯಾಗಿ ಬೆಂಡ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ತಗೊಂಡಾದ್ಮೇಲೆ ಇದ್ರ ಮಧ್ಯದಲ್ಲಿ ಈ ತರ ನಾವು ಗ್ಲಾಸ್ ನ ಇಟ್ಕೊಳ್ಳೋಣ. ಗ್ಲಾಸ್ ನ ಇಟ್ಕೊಂಡು ಎರಡು ಕಡೆನೂ ಈ ರೀತಿ ನಾವು ತಿರುಗಿಸಿ ತಗೋಬೇಕು. ನೋಡಿ, ಕೈಯಲ್ಲಿ ತಿರುಗಿಸಕ್ಕಾಗಿಲ್ಲ ಅಂದಾಗ ಕಟಿಂಗ್ ಟೈರ್ನ ಯೂಸ್ ಮಾಡ್ಕೊಂಡು ಈಸಿಯಾಗಿ ನಾವು ತಿರುಗಿಸ್ಕೋಬಹುದು. ಈ ತರ ನಾವು ಎರಡು ಕಡೆನೂ ತಿರುಗಿಸ್ಕೊಳ್ಳೋದ್ರಿಂದ ಗ್ಲಾಸ್ ವೈರಿಂದ ಬಿಚ್ಕೊಳ್ಳೋದಿಲ್ಲ. ಇದಾದ್ಮೇಲೆ ಎರಡು ವೈರ್ನು ಈ ತರ ಮೇಲ್ಗಡೆ ತಗೊಂಬಂದು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿವರೆಗೂ ಇಟ್ಕೊಂಡು ಎಕ್ಸ್ಟ್ರಾ ಇರೋದನ್ನ ಈ ತರ ನಾವು ಕಟಿಂಗ್ ಪ್ಲೇಯರಿಂದ ಮತ್ತೆ ಸುತ್ಕೊಳ್ಳೋಣ. ಮೇಲ್ಗಡೆ ಬಂದಿರುವಂತ ಈ ಕಂಬಿನ ಈ ರೀತಿ ಹಿಂದಕ್ಕೆ ಮಾಡ್ಕೊಂಡು ಇದನ್ನ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ತಗ್ಲಾಕೋಬಹುದು. ಅಷ್ಟೇ ಅಲ್ಲದೆ ಇದ್ರಲ್ಲಿ ಇಡುವಂತ ಮನಿ ಪ್ಲಾಂಟ್ ನ ಈ ರೀತಿ ನಾವು ಕಂಬಿಗೆ ಸುತ್ಕೊಂಡಾಗ
ಈಸಿಯಾಗಿ ಅದು ನಿಂತ್ಕೊಳ್ಳುತ್ತೆ, ಒಳಗಡೆ ಜಾರಿ ಹೋಗೋದಿಲ್ಲ. ಅಷ್ಟೇ ಅಲ್ಲದೆ ಇದೇ ರೀತಿಲೇ ಅದು ಕಂಬಿ ಸುತ್ತಕೊಂಡು ಹಾಗೆ ಬೆಳೀತಾನು ಕೂಡ ಹೋಗುತ್ತೆ.
ನೋಡಿ, ನಾನು ಇದನ್ನ ಕಿಟಕಿಲಿರುವಂತ ಗ್ರಿಲ್ಸ್ ಅಲ್ಲಿ ತಗ್ಲಾಕಿನಿ, ಎಷ್ಟು ಈಸಿಯಾಗಿ ಫಿಕ್ಸ್ ಆಗಿದೆ ಅಂತ.
ನೋಡೋದಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಮನೇಲಿ TV cover, fridge cover ಹಾಗೆ ವಾಷಿಂಗ್ ಮಿಷಿನ್ ಕವರ್ನೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ಕಿಚನಲ್ಲಿರುವಂಥ ವಾಟರ್ ಫಿಲ್ಟರ್ ಕವರ್ನಲ್ಲಿ ತುಂಬಾನೇ ಧೂಳು, ಕೊಳೆ ಹಾಗೆ ಅಂಟಿನ ಜಿಡ್ಡೆಲ್ಲ ತುಂಬಿರುತ್ತೆ. ಈ ರೀತಿ ಇರುವಂಥ ಕವರ್ನ ಕ್ಲೀನ್ ಮಾಡೋದಕ್ಕೋಸ್ಕರ ಹಾರ್ಶ್ ಆಗಿರುವಂಥ ಕೆಮಿಕಲ್ನ ಬಳಸಬಾರ್ದು. ಅಂದ್ರೆ ನಾವು ಬಟ್ಟೆ ಯೂಸ್ ಮಾಡುವಂಥ ಸೋಪ್ ಲಿಕ್ವಿಡ್ ಆಗಲಿ ಅಥವಾ ಸೋಪನ್ನಾಗಲಿ ಬಳಸಬಾರ್ದು. ಅದಕ್ಕೆ ಬದಲಾಗಿ ಈ ಥರ ಇರುವಂಥ ಶಾಂಪೂನ ಯೂಸ್ ಮಾಡ್ಕೊಳ್ಳೋಣ. ನಾನು ₹1 ಶಾಂಪೂನ ಯೂಸ್ ಮಾಡ್ತಾ ಇದೀನಿ. ಇದನ್ನ ಪೂರ್ತಿಯಾಗಿ ಒಂದು ಟಬ್ನಲ್ಲಿ ಹಾಕೋತಾ ಇದೀನಿ. ಇದ್ರ ಜೊತೆಗೆ ಸ್ವಲ್ಪ ವಿನಿಗರ್ನ ಹಾಕೋಣ. 2 ಸ್ಪೂನ್ ಅಷ್ಟು ವಿನಿಗರ್ ಆದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇದ್ರಲ್ಲಿ ನಾವು ನೀರನ್ನ ಹಾಕೋಣ. ನೋಡಿ, ಸ್ವಲ್ಪ ನೀರನ್ನ ಹಾಕೊಂಡಿದ್ದೀನಿ. ಹಾಕೊಂಡಾದ್ಮೇಲೆ ಶಾಂಪೂ ಎಲ್ಲ ಕರ್ಗೋ ಹಾಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ತಗೋಬೇಕು. ಇದಾದ್ಮೇಲೆ ಇನ್ನೂ ಸ್ವಲ್ಪ ಇದಕ್ಕೆ ನೀರನ್ನ ಸೇರಿಸ್ಕೊಳ್ಳೋಣ. ಈ ನೀರನ್ನ ಸ್ವಲ್ಪ ತಗೊಂಡು ಅದನ್ನ ಸ್ಪ್ರೇ ಬಾಟಲ್ ಹಾಕಿ ಅದರಿಂದ ನಾವು ಎಲೆಕ್ಟ್ರಾನಿಕ್ ಐಟಮ್ಸ್ನ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ಇವಾಗ ಈ ನೀರಿನಲ್ಲಿ ನಾನು ಕ್ಲೀನ್ ಮಾಡಬೇಕಾಗಿರುವಂಥ ವಾಟರ್ ಫಿಲ್ಟರ್ ಕವರ್ನ ಅದ್ದಿಟ್ಕೋತಾ ಇದೀನಿ. ಈ ರೀತಿ ಅದ್ದಿಟ್ಕೊಂಡು ನಾವು ಇದನ್ನ ಒಂದು 10 ನಿಮಿಷ ಆದ್ಮೇಲೆ ಬ್ರಷ್ ಇಂದ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾನೇ ಸಾಫ್ಟ್ ಆಗಿರುವಂಥ ಬ್ರಷ್ ಇದು. ಇದರಿಂದ ನಾವು ಲೈಟಾಗಿ ಅಷ್ಟೇ ಉಜ್ಜಿ ಬ್ರಷ್ ಮಾಡ್ಕೋಬೇಕು. ತುಂಬಾನೇ ಈಸಿಯಾಗಿ ಇದ್ರ ಮೇಲಿರುವಂಥ ಕರೆ ಎಲ್ಲಾನು ಬೇಗನೆ ಹೊಟ್ಟೋಗುತ್ತೆ.
ನೋಡಿ, ಈ ಥರ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ನೀರಿಂದ ವಾಶ್ ಮಾಡ್ಕೊಂಡಾದ್ಮೇಲೆ ನೆರಳಲ್ಲಿಟ್ಟು ಒಣಗಿಸ್ಕೋಬೇಕು. ಅದಾದ್ಮೇಲೆ ನೋಡಿ,
ಈ ಕವರ್ನ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ಮೆಥಡ್ನ ಯೂಸ್ ಮಾಡ್ಕೊಂಡು ನಾವು ಕ್ಲೀನ್ ಮಾಡೋದ್ರಿಂದ ಕವರ್ ಎಲ್ಲ ತುಂಬಾ ದಿನ ಬಾಳಿಕೆ ಬರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಕುಕ್ಕರ್ನಲ್ಲಿ ನಾವು ಅನ್ನನ ಮಾಡ್ಕೊಂಡಾಗ ಅಥವಾ ಬೇಳೆನ ಬೇಯಿಸ್ಕೊಂಡಾಗ
ಕೆಲವೊಂದ್ಸಲ ಉಕ್ಕಿ ಅದೆಲ್ಲ ಪೂರ್ತಿಯಾಗಿ ಆಚೆ ಬಂದ್ಬಿಡ್ತಾ ಇರುತ್ತೆ. ಇದರಿಂದ ಪೂರ್ತಿ ಗ್ಯಾಸ್ ಸ್ಟೋವ್ನ ಹಾಗೆ ಕುಕ್ಕರ್ನ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ.
ಅಷ್ಟೇ ಅಲ್ಲದೆ ಇದೇನಾದ್ರೂ ಬರ್ನರಲ್ಲಿ ಬಿದ್ದಾಗ ಗ್ಯಾಸ್ ಸ್ಟವ್ ಸರಿಯಾಗಿ ಉರಿಯೋದಿಲ್ಲ. ಬರ್ನರ್ನ ಸಹ ನಾವು ಮತ್ತೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ತರ ಆಗುವಂತ ಎಲ್ಲಾ ಪ್ರಾಬ್ಲಮ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಒಂದು ಸ್ಟ್ಯಾಂಡ್ನ ಬಳಸ್ಕೊಳ್ಳೋಣ. ನೋಡಿ, ಬಿಸಿಯಾಗಿರುವಂತ ಪಾತ್ರೆಗಳನ್ನ ಇಟ್ಕೊಳ್ಳುವಂತ ಸ್ಟ್ಯಾಂಡ್ನ ತಗೊಂಡಿದ್ದೀನಿ. ಈ ಸ್ಟ್ಯಾಂಡ್ ಅನ್ನ ಇವಾಗ ನಾವು ಇದಕ್ಕೋಸ್ಕರ ಬಳಸ್ಕೋಬಹುದು. ನೋಡಿ, ಸ್ವಲ್ಪ ಹಳೇದಾಗಿರುವಂತ ಕಾಟನ್ ಬಟ್ಟೆನ ತಗೊಂಡಿದ್ದೀನಿ. ಆ ಕಾಟನ್ ಬಟ್ಟೆನ ಈ ರಿಂಗ್ ಸುತ್ತ ಈ ರೀತಿ ನಾವು ಸುತ್ಕೊಳ್ತಾ ಇರ್ಬೇಕಾಗುತ್ತೆ. ಈ ತರ ಎಲ್ಲೂ ಗ್ಯಾಪ್ ಇಲ್ಲದೆ ಪೂರ್ತಿಯಾಗಿ ಸುತ್ತಿ ತಗೋಣ. ಈ ತರ ಸುತ್ಕೋಬೇಕಾದಾಗ ಬಟ್ಟೆ ಮುಗಿದೋಯ್ತು ಅಂದಾಗ ಇನ್ನೊಂದ್ ಪೀಸ್ ಬಟ್ಟೆನ ಇದಕ್ಕೆ ಈ ರೀತಿ ಜಾಯಿನ್ ಮಾಡ್ಕೊಂಡು ಪೂರ್ತಿಯಾಗಿ ಸುತ್ತಿ ತಗೋಬೇಕಾಗುತ್ತೆ. ಈ ರೀತಿ ಪೂರ್ತಿಯಾಗಿ ಸುತ್ತಿ ತಗೊಂಡಾದ್ಮೇಲೆ ಇದನ್ನ ಹಾಗೆ ತಗೊಂಡೋಗಿ ನಾವು ಗ್ಯಾಸ್ ಸ್ಟವ್ ಮೇಲ್ಗಡೆ ಇಟ್ಟಿರುವಂತ ಕುಕ್ಕರ್ ಮೇಲ್ಗಡೆ ಇಟ್ಕೊಳ್ಳೋಣ. ಈ ತರ ನಾವು ವಿಷಲ್ ಸುತ್ತ ಬರೋ ಹಾಗೆ ಇದನ್ನ ಇಡೋದ್ರಿಂದ ಖಂಡಿತವಾಗ್ಲೂ ಇದರಿಂದ ಪ್ರೆಷರ್ ಬಂದಾಗ ಅದರಿಂದ ಬರುವಂತ ಫುಡ್ ಐಟಮ್ ಇರ್ಬೋದು ಅಥವಾ ಅಕ್ಕಿ ಗಂಜಿ ಇರ್ಬೋದು, ಯಾವುದನ್ನು ಇದರಿಂದ ಆಚೆ ಬರೋದಿಲ್ಲ. ಬಂದ್ರೂ ಅದೆಲ್ಲನೂ ಹೊರಗಡೆ ಕಲೆಕ್ಟ್ ಆಗುತ್ತೆ. ಈ ರೀತಿ ನಾವು ಯೂಸ್ ಮಾಡೋದ್ರಿಂದ ನಮಗೆ ಕ್ಲೀನಿಂಗ್ ಕೆಲಸ ಅನ್ನೋದು ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಗ್ಯಾಸ್ ಸ್ಟವ್ ಬರ್ನರ್ ಕೂಡ ಹಾಳಾಗೋದಿಲ್ಲ. ಈ ಟಿಪ್ಸ್ ನೀವು ಸಹ ಟ್ರೈ ಮಾಡಿ ನೋಡಿ. ಟಿಪ್ಸ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಕೆಲವೊಂದ್ಸಲ ಸೆಲೋ ಟೇಪ್ನ ಯೂಸ್ ಮಾಡಬೇಕಾದಾಗ ಅದೇನಾದರೂ ಅಕಸ್ಮಾತ್ ಆಗಿ ಪೇಪರ್ನಲ್ಲಿ ಅಂಟ್ಕೊಂಡ್ಬಿಟ್ಟಾಗ ಅದನ್ನ ತೆಗೆಯೋದಕ್ಕೆ ತುಂಬಾನೇ ಕಷ್ಟ ಆಗ್ತಿರುತ್ತೆ. ಅದರಲ್ಲೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಪೇಪರ್ ಇರ್ಬೋದು ಅಥವಾ ನಾವು ಡ್ರಾಯಿಂಗ್ ಮಾಡಿರುವಂಥ ಪೇಪರ್ ಇರ್ಬೋದು, ಈ ರೀತಿ ಸ್ಟಿಕ್ ಆಗಿದ್ದಾಗ ಅದನ್ನ ತೆಗೆಯೋದಕ್ಕೆ ಹೋದಾಗ ಪೇಪರ್ ಹರಿದೋಗ್ಬೋದು ಅಥವಾ ಅದ್ರ ಮೇಲ್ಗಡೆ ಇರುವಂಥ ಪ್ರಿಂಟ್ಸ್ ಎಲ್ಲ ಹೊಟ್ಟೋಗುತ್ತೆ. ಈ ರೀತಿ ಆಗದಿರೋದಕ್ಕೋಸ್ಕರ ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ಇದಕ್ಕಾಗಿ ನಾವು ಬೇರೆ ಯಾವುದನ್ನು ಬಳಸಬೇಕಾಗಿಲ್ಲ.
ಬರೀ ಟೇಪನ್ನು ಈ ಕಡೆ ಮತ್ತು ಆ ಕಡೆ ಇಟ್ಕೊಂಡು ಟೈಟಾಗಿ ಈ ರೀತಿ ಎಳೆದ್ರೆ ಸಾಕು, ಪೇಪರ್ ಈಸಿಯಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಈ ಪೇಪರ್ ಸ್ವಲ್ಪನೂ ಹರಿದೋಗಿಲ್ಲ. ಅಷ್ಟೇ ಅಲ್ಲದೆ ಮೇಲ್ಗಡೆ ಇರುವಂಥ ಪ್ರಿಂಟ್ ಯಾವುದು ಕೂಡ ಹೋಗಿಲ್ಲ.
ನಿಮ್ಮ ಮನೇಲಿ ಏನಾದರೂ ಈ ರೀತಿ ಆದಾಗ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ.
ನುಗ್ಗೆಕಾಯಿನ ಅಡುಗೆನಲ್ಲಿ ಬಳಸ್ಕೋಬೇಕು ಅಂದಾಗ ಅಥವಾ ಅದನ್ನ ಫ್ರಿಜ್ಜಲ್ಲಿ ಎತ್ತಿಡಬೇಕು ಅಂದಾಗ ಈ ಟಿಪ್ಸ್ನ ಬಳಸ್ಕೊಳ್ಳೋಣ.
ನಾವು ಇದನ್ನ ಅಡುಗೆನಲ್ಲಿ ಬಳಸಬೇಕಾದಾಗ ಮೇಲ್ಗಡೆ ಇರುವಂಥ ಸಿಪ್ಪೆಯನ್ನು ತೆಕ್ಕೊಂಡು ಈ ಥರ ನಾವು ಕಟ್ ಮಾಡ್ಕೋತೀವಲ್ವಾ,
ಇವೆರಡನ್ನೂ ಒಟ್ಟಿಗೆ ಮಾಡೋದಕ್ಕೋಸ್ಕರ ಈ ಥರ ಕಟ್ ಮಾಡ್ಕೋತಾ ಇದೀನಿ.
ಇದನ್ನ ಕಟ್ ಮಾಡಬೇಕಾದ್ರೆ ತಿರುಗಿಸ್ಕೊಂಡು ಸ್ವಲ್ಪ ಗ್ಯಾಪ್ ಇಟ್ಟು ಮತ್ತೆ ತಿರುಗಿಸ್ಕೊಂಡು ಕಟ್ ಮಾಡ್ಕೊಂಡಾಗ
ಎಷ್ಟೇ ನುಗ್ಗೆಕಾಯಿ ಇದ್ರೂ ತುಂಬಾನೇ ಬೇಗನೆ ತುಂಬಾ ಈಸಿಯಾಗಿ ಸಿಪ್ಪೆ ತೆಕ್ಕೊಂಡಂಗೆ ಆಗುತ್ತೆ, ಹಾಗೆ ಕಟ್ ಮಾಡ್ಕೊಂಡಂಗೂ ಆಗುತ್ತೆ. ನೋಡಿ, ಇದೇ ರೀತಿಲಿ ಎಲ್ಲ ನುಗ್ಗೆಕಾಯಿನೂ ಕಟ್ ಮಾಡಿ ತಗೊಂಡಿದ್ದೀನಿ.
ಇದನ್ನ ಫ್ರಿಜ್ಜಲ್ಲಿ ಇಟ್ಕೋಬೇಕಾದಾಗ ಒಂದು ಕವರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಅಥವಾ ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಳ್ದೆ ಹಾಗೆ ಇದನ್ನ ಹೊರಗಡೆ ಇಟ್ಕೋಬೇಕು ಅಂದಾಗ
ನೀರಲ್ಲಿ ಅರ್ಧಂಬರ್ಧ ತೇವ ಮಾಡ್ಕೊಂಡ್ ಬಂದಿರುವಂತ ಟವಲ್ನಲ್ಲಿ ಈ ನುಗ್ಗೆಕಾಯಿನ ಇಟ್ಕೊಂಡು ಹಾಗೆ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ 3-4 ದಿನ ಆದ್ರೂ ನುಗ್ಗೆಕಾಯಿ ಬಾಡೋಗೋದಿಲ್ಲ,
ಹಾಗೆ ಫ್ರೆಶ್ ಆಗಿ ಇರುತ್ತೆ. ಬಿಗಿನರ್ಸ್ಗಂತೂ ತುಂಬಾನೇ ಯೂಸ್ ಆಗುವಂತ ಟಿಪ್ಸ್ ಇದು.
ಮನೇಲಿ ಕೆಲವೊಂದು ಯೂಸ್ ಮಾಡದಿರುವಂತ ಮೆಟಲ್ ಬ್ಯಾಂಗಲ್ಸ್ ಇದ್ರೆ ಅದನ್ನ ಹಾಗೆ
ತಗೊಂಡೋಗಿ ಬೀರುನಲ್ಲಿ ಇಟ್ಕೊಳ್ಳಿ, ತುಂಬಾನೇ ಉಳಿತಾಯ ಆಗುತ್ತೆ.
ಅದ್ ಯಾಕೆ ಹೇಗೆ ಅನ್ನೋದು ನೋಡೋಣ. ನೋಡಿ, ಈ ಬಳೆನಲ್ಲಿ ಒಂದ್ ಬಳೆನ ಹ್ಯಾಂಗರ್ನಲ್ಲಿ ಈ ರೀತಿ ಹಾಕೊಂಡು ನಾವು ಬೀರಿನಲ್ಲಿ ಇಟ್ಕೋಬೇಕು. ಈ ತರ ಇಟ್ಕೊಂಡು ಇದೇ ತರನೇ ಇನ್ನೊಂದು ಹ್ಯಾಂಗರ್ನಲ್ಲೂ ನಾವು ಬಳೆನ ಹಾಕೊಂಡು ಆ ಹ್ಯಾಂಗರ್ನ ತಗೊಂಡೋಗಿ ನಾವು ಮೊದಲು ಹಾಕೊಂಡಿದ್ವಲ್ಲ ಆ ಬಳೆನಲ್ಲಿ ಈ ಹ್ಯಾಂಗರ್ನ ಹಾಕಿಟ್ಕೊಳ್ಳೋಣ. ನಾವು 3 ಹ್ಯಾಂಗರ್ನಲ್ಲಿ ಬಳೆನ ಹಾಕೊಂಡು ಕೊನೆಲಿರುವಂತ ಹ್ಯಾಂಗರ್ನಲ್ಲಿ ಹಾಗೇನೆ ಇಟ್ಕೋಬೇಕು. ಇದೇ ತರನೇ ಇನ್ನೊಂದ್ ಲೈನ್ ಹ್ಯಾಂಗರ್ ನಲ್ಲೂ ಬಳೆನ ಹಾಕೊಂಡು ಸೀರೆಗಳನ್ನೆಲ್ಲ ಹಾಕಿಟ್ಕೊಂಡಿದೀನಿ. ಇವಾಗ ನೋಡಿ ಎಷ್ಟು ಸ್ಪೇಸ್ ಇದೆ ಅಂತ. ಈ ತರ ನಾವು ಬಳೆನ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾನೇ ಸ್ಪೇಸ್ ಅನ್ನೋ ಸಿಗುತ್ತೆ. ಇದರಿಂದ ನಮ್ಗೆ ಎಷ್ಟೇ ಬಟ್ಟೆಗಳು ತಗೊಂಡ್ರು ಈ ತರ ನಾವು ಹಾಕಿಟ್ಕೊಳ್ಳೋದ್ರಿಂದ ಅದೇ ಬೀರಿನಲ್ಲಿ ತುಂಬಾ ಬಟ್ಟೆಗಳನ್ನ ಇಟ್ಕೋಬಹುದು. ಈ ತರ ಸೀರೆಗಳಷ್ಟೇ ಅಲ್ದೇನೆ ಇನ್ನು ಶರ್ಟ್, ಪ್ಯಾಂಟು, ಚೂಡಿದಾರ್ಸ್ ಎಲ್ಲಾನು ಇದೇ ರೀತಿಲೇ ನಾವು ಹಾಕಿಟ್ಕೊಂಡು ಯೂಸ್ ಮಾಡ್ಕೋಬಹುದು. ನೋಡೋದಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಈಸಿಯಾಗಿ ತೆಗೆದು ಕೂಡ ಯೂಸ್ ಮಾಡ್ಕೋಬಹುದು. ನೀವು ಸಹ ಈ ಟಿಪ್ಸ್ ನ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯ್ತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.